ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಮಹಾನ್ ಸಂಗೀತಗಾರರು ಹಾಗೂ ದಾಸಶ್ರೇಷ್ಠರೆಂದು ಪ್ರಸಿದ್ಧಿ ಪಡೆದಿರುವ ಕನಕದಾಸರ ಜಯಂತಿಯನ್ನು ಇವತ್ತು bethamangala gramapanchayat ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಶುಭಾಶಯಗಳು.
ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸದಸ್ಯರುಗಳೇ, ಎಲ್ಲರಿಗೂ ಇವತ್ತು ಕನಕ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, kanakadasaru ಈಗಿನ ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ ಜನಿಸಿದರು.
ಗ್ರಾಮ ಪಂಚಾಯತ್ ಸದಸ್ಯ
ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಅವರ ದಂಪತಿಗಳ ಪುತ್ರನಾಗಿ ಕುರುಬ ಜನಾಂಗಕ್ಕೆ ಸೇರಿದರು. kanakadasaru ಉಡುಪಿಯ ದೇಗುಲ ಉಡುಪಿಯ ಶ್ರೀಕೃಷ್ಣ ಪರಮ ಭಕ್ತರು ಆಗಿದ್ದರು. ವ್ಯಾಸರಾಯರ ಪ್ರಿಯ ಶಿಷ್ಯರು ಕೂಡ ಸಹ ಆಗಿದ್ದರು kanakadasaru. kanakadasaru ಅನೇಕ ಕೀರ್ತನೆಗಳನ್ನು ಬರೆದಂಥ ದಾಸ ಶ್ರೇಷ್ಠರು kanakadasaru. ಕುಲಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಎಂಬ ಸಾವಿರಾರು ಕೀರ್ತನೆಗಳನ್ನು ಕೊಟ್ಟಂಥ ಮಹಾದಾಸ ಶ್ರೇಷ್ಠರು kanakadasaru. ಉಡುಪಿಯ ದೇಗುಲದ ಒಳಗಡೆ kanakadasaರನ್ನು ಒಂದು ದಿವಸ ಅವನು ಪ್ರವೇಶ ಮಾಡಲಿಲ್ಲ. ಅದಕ್ಕೆ kanakadasaru ಬಹಳ ಅವಮಾನದಿಂದ ಅವರು ನೋವು ಅನುಭವಿಸ್ಕೊಂಡು ದೇವಸ್ಥಾನದ ಹಿಂದೆ ಹೋಗಿ ಶ್ರೀಕೃಷ್ಣನನ್ನು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂದು ಅನನ್ಯ ಭಕ್ತಿಯಿಂದ ಅವರು ಬೇಡಿಕೊಂಡಾಗ ಉಡುಪಿ ಶ್ರೀಕೃಷ್ಣ ಪರಮ ಪರಮಾತ್ಮನ ಹಿಂಭಾಗದ ಗೋಡೆಯನ್ನು ಒಡೆದು ಹಿಮ್ಮುಖವಾಗಿ ದರ್ಶನ ಭಾಗ್ಯವನ್ನು ಕೊಟ್ಟರು kanakadasaರಿಗೆ. ಅಂದಿನ ಅಂದಿನಿಂದ ಇಂದಿ ಇಂದಿನವರೆಗೂ ಕ ಅನೇಕ ಕೀರ್ತನೆಗಳನ್ನು ಬರೆದಿದ್ದಕ್ಕೆ kanakadasaru ಕನಕನ ಕಿಂಡಿ ಎಂದು ಲೋಕವಿಖ್ಯಾತರಾಗಿದ್ದರು. ಮಾತುಗಳನ್ನು.
ಸಮಸ್ತ ಜನತೆಗೆ ಐನೂರ ಮೂವತ್ತೇಳನೆಯ ಕನಕ ಜಯಂತಿಯ ಶುಭಾಶಯಗಳು. ಮೊದಲನೇದಾಗಿ ನಮ್ಮ bethamangala ಗ್ರಾಮ ಪಂಚಾಯತಿಯಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡುತ್ತಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು, ಎಲ್ಲ ನಮ್ಮ ಗ್ರಾಮದ ಜನ ಜನರಿಗೆ ಆ ದೇವರು ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ ಅಂತೇಳಿ ಬಯಸ್ತಾ, ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ಬಯಸ್ತಾ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಎರಡು ಮಾತನಾಡಿ ಇದು ಮಾಡೋಕ್ಕೆ ಎಲ್ರಿಗೂ ಶುಭಾಶಯ.